ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಶುಕ್ರವಾರ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ. ನಾನು ಇವಾಗ ತಿಂಡಿ ಮಾಡ್ತಾಯಿದ್ದೀನಿ. ಯಾಕೆ ಇಷ್ಟು ಲೇಟಾಗಿ ತಿಂಡಿ ಮಾಡ್ತಾಯಿದ್ದೀನಿ ಅಂದರೆ, ಇವತ್ತು ಕೌಶಿಗೆ ರಜಾ. ಏನಕ್ಕೆ ರಜಾ ಅಂದರೆ, ನಿನ್ನೆ ಗುರುಪೂರ್ಣಿಮೆ ಇತ್ತಲ್ಲ, ಅದಕ್ಕೆ ಇವತ್ತು ಕಾಲೇಜಲ್ಲಿ ಟೀಚರ್ಸ್ಗೆಲ್ಲ ಏನೋ ಸೆಲೆಬ್ರೇಷನ್ ಏನೋ ಮಾಡ್ತಾರಂತೆ ಅಥವಾ ಏನೋ ಇದೆ, ಅದಕ್ಕೆ ಸ್ಟೂಡೆಂಟ್ಗೆ ರಜಾ ಕೊಟ್ಟಿದ್ದಾರೆ. ಆದ್ದರಿಂದ ಅವನಿಗೆ ರಜೆ ಇರೋದ್ರಿಂದ ಸ್ವಲ್ಪ ಲೇಟಾಗಿ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಬಂದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟು ವಾಂಗಿಬಾತ್ ಇತ್ತಲ್ಲ, ಅಂದರೆ ವಾಂಗಿಬಾತದ್ದು ಗೊಜ್ಜಿತ್ತಲ್ಲ, ಅದಕ್ಕೆ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ರೈಸು ಬೇಡ ಅಂದ್ಬಿಟ್ಟು ಆಮೇಲೆ ನಾನು ಹಸಿ ಅವರೆಕಾಯಿ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಪ್ಲ್ಯಾನ್ ಬಂತು. ಹಾಗೆ ಹಸಿ ಅವರೆಕಾಯಿ ಹಾಕ್ಬಿಟ್ಟು ಉಪ್ಪಿಟ್ಟು ಕೂಡ ಮಾಡೋಣ ಅಂತ ಪ್ಲ್ಯಾನ್ ಬಂತು. ಆಮೇಲೆ ಓಕೆ ಅಂದ್ಬಿಟ್ಟು ಇವಾಗ ನೋಡಿ ಇನ್ನೇನು ಆಯಿತು ಉಪ್ಪಿಟ್ಟು. ಸ್ವಲ್ಪ ಇದಾಗಬೇಕಷ್ಟೆ, ಪಂಗಬೇಕು. ರವೆ ಉಪ್ಪಿಟ್ಟು ಮಾಡಿದ್ದೀನಿ ಇವತ್ತು, ಅಕ್ಕಿ ಉಪ್ಪಿಟ್ಟೇನು ಮಾಡಿಲ್ಲ. ನೋಡಿ ಇಷ್ಟೇ ಮಾಡಿರೋದು, ಕಾಣಿಸ್ತಿದ್ಯಾ? ಇದು ಇಷ್ಟೇ ಖಾಲಿ ಆಗಲ್ಲ, ಹೀಗೇ ಇರುತ್ತೆ. ಹಸಿ ಅವರೆಕಾಯಿ ಉಪ್ಪಿಟ್ಟು ಇವತ್ತು ಸ್ಪೆಷಲು. ಅದಕ್ಕೆ ಸ್ವಲ್ಪ ತರಕಾರಿ ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ತರಕಾರಿ ಎಲ್ಲ ಹಾಕಿ ಮಾಡಿದ್ರೆ ಏನಂದರೆ ಸ್ವಲ್ಪ ರುಚಿಯಾಗಿರುತ್ತೆ, ತಿನ್ನಬೇಕು ಅಂದರೆ ಒಂದು ಇಷ್ಟಾದರೂ ತಿನ್ಬೋದು ಅಂತೇಳಿ ಅಷ್ಟೇ, ಇನ್ನೇನಿಲ್ಲ. ಇನ್ನೇನೋ ಆಯಿತು. ಅದಾದ ತಕ್ಷಣ ಮೋಹನ್ ಮಮ್ಮಂಗೆ ಹಾಕ್ಕೊಟ್ಬಿಡ್ತೇನೆ. ಅವರು ಇನ್ನು ಟೈಮ್ ಆಗಿಬಿಡುತ್ತೆ ಅವ್ರು ತಿಂಡಿ ತಿನ್ಕೊಂಡು ಹೊರಡುವಷ್ಟರೊಳಗೆ. ಓಕೆ, ಹಾಗೆ ವಿಡಿಯೋನೂ ಕೂಡ ಆಮೇಲೆ ಕಂಟಿನ್ಯೂ ಮಾಡ್ತೇನೆ. ಮೋಹನ್ ಮಾಮ ತಿಂಡಿ ತಿನ್ಕೊಂಡು ಹೊರಟ್ರು. ಹಾಗೆ ಕೌಶಿಗೆ ರಜಾ ಇತ್ತು. ಹಾಗೆ ನಿನ್ನೆ ಒಂದು ವಿಷಯ ಹೇಳಿದ್ದೆ, ಏನಂದರೆ ನಿನ್ನೆ ಒಬ್ಬರು ಗೆಸ್ಟ್ ಬರ್ತೀನಿ ಅಂತ ಹೇಳಿದರು, ಅವರು ಬಂದಿಲ್ಲ ಅಂತ ಹೇಳಿದ್ದೆ. ಅವರು ಇವತ್ತು ಬರ್ತಾ ಇದ್ದಾರೆ. ನಿನ್ನೆ ಆಗಿದ್ದಿದ್ರೆ ನಾನು ಹೋಗಿ ಕರ್ಕೊಂಡು ಬರಬೇಕಿತ್ತು. ಇವತ್ತು ಅವನು ಮನೇಲೇ ಇದ್ದಿದ್ದರಿಂದ ಅವನಿಗೆ ಹೇಳಿದ್ದೀನಿ, ಹೇಗಿದ್ದರೂ ರಜಾ ಇದೆಯಲ್ಲ, ಅದಕ್ಕೆ ನೀನೇ ಹೋಗಿ ಕರ್ಕೊಂಡು ಬಾ ಅಂತೇಳಿ. ಅದಕ್ಕೆ ಅವನು ಸರಿ ಆಯಿತು ಅಂತೇಳಿ ಅವನು ಸ್ನಾನ ಎಲ್ಲ ಮಾಡಿ ರೆಡಿ ಆಗ್ತಾಯಿದ್ದ. ಮತ್ತು ನನಗೂ ಕೂಡ ಕೆಲಸ ಇತ್ತು, ಇನ್ನು ಅಡುಗೆ ಕೆಲಸ ಎಲ್ಲ ಮಾಡಿ ಅವ್ರು ಬರೋದ್ರೊಳಗಡೆ, ಅವರು ಮಧ್ಯಾಹ್ನ ಬರ್ಬೋದು, ಅವ್ರು ಬರೋದ್ರೊಳಗಡೆ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ಕೂರೋಣ ಅಂತ ಅನ್ನಿಸ್ತು. ಅಂದರೆ ಊಟಕ್ಕೆ ಬರ್ಬೋದೋ ಏನೋ ಅಂತ ನನಗೂ ಐಡಿಯಾ ಇಲ್ಲ. ಕೌಶಿ ಹೊರ್ಗಡೆ ಹೋದರೆ ಸ್ವಲ್ಪ ಅಲ್ಲೇ ಏನಾದರೂ ತಿನ್ಕೊಂಡು ಬರೋದು ಆ ಥರದ್ದು ಮಾಡ್ತಾನೆ. ಅದಕ್ಕೆ ಆಮೇಲೆ ಕಾಲ್ ಮಾಡಿದ್ರಾಯಿತು. ಯಾವಾಗ ಅಂದರೆ ರೈಸಿಗೆ ಮತ್ತು ಮುದ್ದೆಗೆ ಇಡ್ತೀನಲ್ಲ ಅಂಥ ಟೈಮಲ್ಲಿ ಕಾಲ್ ಮಾಡಿಬಿಟ್ಟು ಬರ್ತೀಯಾ ಬರಲ್ವಾ ಅಂತ ಕೇಳಿದ್ರಾಯ್ತು, ಅವಾಗ ಆನ್ಸರ್ ಬರುತ್ತೆ ಅಂದ್ಬಿಟ್ಟು ನಾನಿವಾಗ ಅಡುಗೆ ಕೆಲಸ ಮಾಡ್ತಾ ಮಾಡ್ತಾ ಕಿಚನು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಪಾತ್ರೆಗಳು ಇತ್ತು, ಅದಕ್ಕೆ ಸ್ವಲ್ಪ ಅಲ್ಲಿ ತೊಳೆಯೋದು ಮತ್ತು ಇಲ್ಲೊಂದು ಸ್ವಲ್ಪ ಕೆಲಸ ಮಾಡೋದು, ಈ ಥರ ಕೆಲಸ ಮಾಡ್ತಾಯಿದ್ದೀನಿ. ಫಸ್ಟು ಅವನು ಹೇಳ್ದ, ಅಮ್ಮ ನೀನೇ ಹೋಗಮ್ಮ ಕರ್ಕೊಬಾ ಅಂತ. ಅದಕ್ಕೆ ನಾನಂದೆ, ನೀನು ಹೇಗಿದ್ರು ಫ್ರೀಯಾಗಿದೆಯಲ್ವ, ನನಗಾದರೆ ಎಷ್ಟೊಂದು ಕೆಲಸಗಳಿದೆ, ಇನ್ನೂ ತುಂಬ ಅಡುಗೆ ಮಾಡಬೇಕು ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಬೇಕು, ತುಂಬ ಕೆಲಸ ಇದೆ, ಅದಕ್ಕೆ ನೀನೇ ಹೋಗು, ಹೇಗಿದ್ರು ಫ್ರೀಯಾಗಿದೆಯಲ್ಲ ಹೋಗಿ ಕರ್ಕೊಂಡು ಬಾ ಅಂತ. ಒಂದೊಂದು ಸರಿ ಅವನೇ ಖುಷಿಯಿಂದ ಹೋಗ್ತಾನೆ ಕರ್ಕೊಬರೋದಕ್ಕೆ, ಒಂದೊಂದು ಸರಿ ನೀನೇ ಹೋಗಮ್ಮ ಕರ್ಕೊಬಾ ಅಂತ ಹೇಳ್ತಾನೆ. ಅದಕ್ಕೆ ನಾನು ಇಲ್ಲ ಇಲ್ಲ ನೀನೇ ಹೋಗ್ಬಾ, ನಿನಗೆ ರಜೆ ಇಲ್ಲ ಅಂದಿದ್ರೆ ನಾನೇ ಹೋಗಿ ಕರ್ಕೊಂಡು ಬರ್ತಾಯಿದ್ದೆ ಅಂತ ಅವನಿಗೆ ಹೇಳ್ದೆ. ಆಮೇಲೆ ಸರಿ ಆಯಿತು ಅಂತೇಳಿ ಅವ್ನು ಹೊರಟ. ಟೈಮ್ ಬಂದು ಇವಾಗ ಒಂದು ಮುಕ್ಕಾಲು. ಕೌಶಿ ಹೋಗಿದ್ದಾನೆ ಕರ್ಕೊಬರೋದಕ್ಕೆ ಅಂತೇಳಿ. ಯಾರು ಗೆಸ್ಟು ಏನು ಅಂತ ಗೊತ್ತಾಗುತ್ತೆ. ನಾನು ಹೋಗ್ಬೇಕಿತ್ತು ಇವತ್ತು, ಆದರೆ ಏನಾಯಿತು ಅಂದರೆ ಅವನಿಗೆ ಇವತ್ತು ರಜೆ ಇರೋದ್ರಿಂದ ನೀನೇ ಹೋಗಿ ಕರ್ಕೊಬಾ ಅಂತೇಳಿ ಕಳಿಸಿದ್ದೀನಿ. ಹಾಗೆ ಇವಾಗ ಅವರು ಅಲ್ಲೇ ಊಟ ಮಾಡ್ಕೊಂಡು ಬರ್ತಾರಂತೆ. ಇಲ್ಲಿ ನಾನು ಇವಾಗ ಫೋನ್ ಮಾಡಿದ್ದೆ, ಊಟಕ್ಕೆ ಬರ್ತೀರಾ ಏನು, ಅಡುಗೆ ಮಾಡಿದ್ದೀನಿ ರೈಸು ಮಾಡೋದಕ್ಕೆ, ಅದಕ್ಕೆ ಇಲ್ಲೆಲ್ಲ ನಾವು ಊಟಕ್ಕೇನು ಬರಲ್ಲ. ಏಯ್ ಗೋಮೆ ಕರ್ಗಿ ಒಬ್ಬಳು ಸಣ್ಣ ಕರ್ಗಿ ನೋಡಿ, ಗುಡು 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 ಅಂತ ಓಡ್ಬತ್ತಲ್ಲ. ಅದಕ್ಕೆ ಊಟಕ್ಕೆ ಬರ್ತೀರಾ ಮುದ್ದೆ ಏನಾದರೂ ಮಾಡೋಕ್ಕೆ ಅಂತ ಕೇಳಿದ್ದೆ. ಅದಕ್ಕೆ ಇರ ಇಲ್ಲ ಬರಲ್ಲ ಊಟಕ್ಕೆ, ಇಲ್ಲೇ ಊಟ ಮಾಡಿಕೊಂಡು ಹಾಗೆ ಫೋರಮ್ ಮಾಲಿಗೆ ಹೋಗಿದ್ದಾರೆ. ಅಂದರೆ ಕೊಣನಕುಂಟೆ ಕ್ರಾಸಲ್ಲಿ ಇದೆಯಲ್ಲ ಅಲ್ಲಿ ಫೋರಮ್ ಮಾಲಿಗೆ ಹೋಗಿ ಹಂಗೆ ರೌಂಡ್ ಹಾಕ್ಕೊಂಡು ಬರ್ತಾರಂತೆ. ಹಾಂ ಸರಿ ಆಯಿತು, ಹಂಗೆ ಮಾಡಿ ನಿಧಾನಕ್ಕೆ ಹುಷಾರಾಗಿ ಬನ್ನಿ ಅಂತ ಹೇಳಿದ್ದೀನಿ. ಸರಿ ಆಯಿತು ಅಂತ ಹೇಳಿದ್ರು. ಅದಕ್ಕೆ ನನಗೆ ಮತ್ತು ಮಾಮನಿಗೆ ಅಷ್ಟೇ ಮುದ್ದೆ ಮಾಡ್ತಾಯಿದ್ದೀನಿ. ಇಲ್ಲ ಅವರು ತಿಂತೀನಿ ಅಂದಿದ್ರೆ ಅವ್ರಿಗೂ ಸೇರಿಸಿ, ಅಂದರೆ ಅವರೇ ಅವರು ಕೂಡ ಇಲ್ಲಿಗೆ ಊಟಕ್ಕೆ ಬರ್ತೀನಿ ಅಂದಿದ್ರೆ ಅವ್ರಿಗೂ ಸೇರಿಸಿ ಮುದ್ದೆ ಎಲ್ಲ ಮಾಡಬೇಕಿತ್ತು ಅಷ್ಟೇ. ಓಕೆ, ಎಷ್ಟು ಗಂಟೆಗೆ ಬರ್ತಾರೆ ಏನೋ ಗೊತ್ತಿಲ್ಲ, ನನ್ನ ಪ್ರಕಾರ ನಾಲ್ಕು ಗಂಟೆ ಆಗ್ಬೋದು. ಸುತ್ತಾಡಿಕೊಂಡು ಊಟ ಗೀಟ ಎಲ್ಲ ಮಾಡಿ ಫೋರಮಲ್ಲೇ ಹೋದರೆ ನನ್ನನ್ನು ಕರೀತಿದ್ದ ಕೌಶಿಕ್, ಬಮ್ಮ ನೀ ನಾನು ನೀನು ಇಬ್ಬರು ಹೋಗೋಣ ಸುತ್ತಾಡಿಕೊಂಡು ಬರೋಣ ಅಂತ. ಅಪ್ಪ ಹೋಗಿ ಬಾ, ನಾನು ಬರಲ್ಲ, ನೀವಿಬ್ಬರು ಬರೋಗಿ ಸುತ್ತಾಡ್ಕೊಂಡು ಅಂತೇಳಿ ಕಳಿಸಿದ್ದೀನಿ. ಓಕೆ,
ನನ್ನ ಮಗನೇ ಹೊಸ್ದಾಗಿ ಯಾರು ಬಂದಾರ
ಅದು ಬತ್ತಿದಂಗೆ ಓಡಾಯ್ತು.
ನೋಡಿ. ಏ ನಿಮ್ಮಪ್ಪ ಬೈಲೆ
ಅವರಪ್ಪ ಏನು ಮಾಡಿದ ಗೊತ್ತಿವತ್ತು? ಆಮೇಲೆ ಹೇಳ್ತೀನಿ ಅದ್ರ ಸ್ಟೋರಿ. ಫುಲ್ಲು ಭಯ ಬಿಟ್ಬಿಟ್ಟವಳೆ. ಹೌದೇ?
ಬೈ.
ಅಯ್ಯೋ ಅಯ್ಯೋ, ಹೌದಾ?
ಸುಸ್ತಾಗೈತೆ ನನಗೆ. ಸುಮ್ಮನೆ ಹಂಗೆ ಬಾರ ಮನೆ ನೋಡೋಣ ಅಂದರೆ ಒಂದು ಚಾಕ್ಲೇಟ್ ತಗೊಟ್ಟೆ, ಮಾಡ ಕರ್ಕೊಂಡು ಹೋದ
ಹಾಂ
ಅಯ್ಯ ಬರ್ತೀನಿ ಅಂದಿದ್ನಲ್ಲ ಅದೇ
ಸುಸ್ತಾಗೈತೆ.
ಹಾಂ
ಮುಸ್ಕೋ ಮೂಸರ್ ಭಯ ಇತ್ತು ಇದಕ್ಕೆ.
ಕೆಂಚು ಆಮೇಲೆ ಬಸ್ಸು.
ಹೇಳ್ದೆ ಬೇಡ, ಏನಕ್ಕೆ ಅಲ್ಲಿ ಹೋದ್ರೆ ಏನು ತಗೊಳ್ಳೋದು ಇಲ್ಲ ಏನಿಲ್ಲ, ಸುತ್ತಾಡಿ ಸುತ್ತಾಡಿ ಸಾಕಾಗೋಯ್ತೆ.
ಹ್ಞೂ, ಅವರಮ್ಮ ಏನಾದ್ರು ಫ್ರೀಯಾಗಿ ಫ್ರೀಯಾಗಿದ್ದಾರೆ ಓಡಾಡ ಬಾರೋ ಅಂದರೆ
ಸ್ಮೆಲ್ ಮಾಡುತ್ತೆ ಫಸ್ಟು.
ಹಾಂ
ಅಯ್ಯೋ ಸುಸ್ತಾಯ್ತಾಯ್ತು ಆಂಟಿ, ಅಲ್ಲಿಂದ ಅಲ್ಲಿ ಬರಬೇಕು.
ಹಾಂ, ಅಲ್ಲ ಸ್ವಲ್ಪ ಹೊತ್ತು ಕೂತಿರ್ಬೇಕಿತ್ತು, ಒಂದು ಅರ್ಧ ಗಂಟೆ ರೆಸ್ಟ್.
ಕೂತಿದ್ಲು.
ಅಯ್ಯೋ ಎಷ್ಟು ಅಂತ ಎರಡು ಫುಲ್ ರಶ್ ಆಂಟಿ, ಮೂರನೇ ಬಸ್ ಬಂದಿಲ್ಲ.
ಯಾವಾಗಲೂ ಹಂಗೆ ಇರುತ್ತೆ ಬಿಡು ಸ್ವಲ್ಪ.
ನಾನೇ ಬರ್ತಾ ಇದ್ದೆ, ಇವನು ಬೇರೆ ಬಂದ.
ಹೌದಾ?
ಆಯ್ತು ಕೂತ್ಕೋ.
ಗೊತ್ತಾಯ್ತಾ ಇವಾಗ?
ನಾನೇ ಹೋಯ್ತೀನಿ ಅಂದೆ.
ಅರ್ಥ ಆಯ್ತಾ?
ಅಮ್ಮ ಚುಚ್ಚುತ್ತಲೇ.
ಚುಚ್ಚು ಹಿಡ್ಕತ್ತದು
ಚುಚ್ಚಿಲ್ಲ ಅದು, ಉಗ್ರಲ್ಲಿ ಇಟ್ಕೊಂಡಿರೋದು ಆ ಥರ.
ಅಲ್ಲ ಟಾರ್ಚ್
ಬಿದೋಳ್ಸೆ ಬೀಳಿಸ್ಬಿಟ್ರೆ ಬೀಳಿಸ್ಬಿಟ್ರೆ ಬೀಳಿಸ್ಬಿಟ್ರೆ.
ನಂಗೆ ಗೊತ್ತು ಆಂಟಿ, ಇನ್ನು ಎಲೆಕ್ಟ್ರಾನಿಕ್ ಸಿಟಿನೇ ಲಾಸ್ಟ್ ಸ್ಟಾಪ್ ಅಂತ ಗೊತ್ತು. ಅಲ್ಲಿಂದ ಹತ್ಕೊ ಬಂದ ತಕ್ಷಣ ಕೋಣನಕುಂಟೆ ಇಳಿಬೇಕಾದ್ರೆ ಕಷ್ಟ ಆಂಟಿ.
ಹ್ಮ್ ಏನಿಲ್ಲ, ಫೋರಮ್ ನೋಡ್ಕೊಂಡ್ರೆ ಕೋಣನಕುಂಟೆ ಕ್ರಾಸಲ್ಲಿ ತುಂಬಾ ಜನ ಇಳೀತಾರೆ, ನೀನ್ ನೋಡ್ಲಿಲ್ವಾ?
ಸ್ವಲ್ಪ ನಿಂತು ಯಾರು ಇರ್ತಿಲ್ಲ ಆಂಟಿ, ಮೂವೇ ಜನ ಇದ್ದು.
ಆದ್ರೆ ಬೇರೆ ಟೈಮಲ್ಲಿ ನಾನು ನೋಡಿದ್ದೀನಲ್ಲ, ತುಂಬಾ ಜನ ಇಳೀತಾರೆ.
ಆಮೇಲೆ ಇನ್ನೊಂದು ಏನು ಗಮನಿಸ್ತೆ ಅಂದ್ರೆ ಆಂಟಿ, ಅದೇ ಮೇಲ್ಗಡೆ ಬಿಲ್ಡಿಂಗ್ ಹಾಕಿರ್ತಾರೆ ಆಂಟಿ, ಹೊರಗಡೆ ಹೋದಾಗ ಕತ್ಲೆ ಇರುತ್ತಲ್ಲ ಆಂಟಿ,
ಹ್ಮ್ ಅಪಾರ್ಟ್ಮೆಂಟ್, ಆ ಮೆಟ್ರೋ ಸ್ಟೇಷನ್
ಏ ಮೆಟ್ರೋ ಸ್ಟೇಷನ್
ಅದು ನಾಲ್ಕನೇದು ಆದ ತಕ್ಷಣ ನಾಲ್ಕನೇದೇ ಕೋಣನಕುಂಟೆ
ಕೊಂಡ್ಕೊಂಡಾಗ ಆಸ್ಪತ್ರೆ
ಅಲ್ಲೇ ಬೋರ್ಡ್ ನೋಡ್ತೀಯಲ್ಲ, ಅದ್ ಅದೇನ್ ಹೇಳ್ದೆ ಕತ್ಲೆ ತರ ಇದೆ ಅಂತ, ಅದು ಹಿಂದೆಯಿಂದ ಅದು ಎಂಟ್ರಿ ಆಗ್ತಿದಂಗೆ ಕೋಣನಕುಂಟೆ ಕ್ರಾಸ್.
ಹಿಂದೆ ಕಾಣಿಸ್ಲಿಲ್ಲ, ಹಿಂದೆ ಗೊತ್ತದೆ ಚುಚ್ಚುತ್ತೆ.
ಹಾ, ಕೋಣನಕುಂಟೆ ಕ್ರಾಸ್ ಅಂತ ಹಾಕಿ ನೀನು ಅದನ್ನ ನೋಡ್ಕೊಬಿಟ್ರೆ ಸಾಕು.
ಓಡ್ಬೇಕಲ್ಲ ಅಲ್ಲಿ.
ಹ್ಮ್ ಆಂಟಿ ಕಾಣಿಸಲ್ಲ.
ಹ್ಮ್ ಇಲ್ಲ ಫೋರಮ್ ಅಲ್ಲಿ ನೋಡ್ಕೊಬಿಟ್ರೆ ಸಾಕು. ಫೋರಮ್ ಬರ್ತಾ ಇದೆ ಅಂತ ಹಾ, ನೀನ್ ಯಾವ ರೈಟ್ ಸೈಡ್ ಕೂತ್ಕೋಬೇಕು, ರೈಟ್ ಸೈಡ್ ತಾನೆ.
ಅಯ್ಯೋ ಲೋ ಎತ್ತ ಅದು ನಿಂತ ನೋಡುತ್ತಲ್ಲ.
ನಂಗೇನ್ ಗೊತ್ತಿತ್ತು
ಆ ಕವರು ಹೆಂಗಿದೆ ಹೇಳು?
ಪೇಪರ್ದು?
ಹಾ, ಅದಕ್ಕೆ ಕಟ್ಟಾಗುತ್ತೆ ಅದು. ನೀನ್ ಅಲ್ಲಿಂದ ಇಟ್ಕೊ ಬಂದ್ರಿಯಾ?
ಇಲ್ಲ ಇಲ್ಲ, ಬ್ಯಾಗಲ್ಲಿ ಇತ್ತು.
ಇಲ್ಲ ಬೇಡ,
ಇವಾಗ ಕಟ್ಟಾಗಿದ್ದು, ಇವಾಗಲೂ ಎತ್ಕೊಂಡಲ್ಲ, ಇವಾಗ ಕಟ್ಟಾಗಿದ್ದು.
ಅದು ಕೆಳ ತೇವಾಯ್ತು.
ಏ ಅದ್ರದ್ದು ನೀರು ಅಲ್ಲ
ಐಸ್ ಇತ್ತಲ್ಲ ಆಂಟಿ, ಐಸ್
ಹಾ ಹಾ,
ಅಲ್ಲ, ಚಿಕನ್ ನೀರು ಕಣೆ. ಆಮೇಲೆ ಏನು ಆಗಿಲ್ಲ, ಅದು
ಒಡ್ದೋಗಿರ್ಲಿಲ್ಲ, ಇದೇ ತಿರುತ್ತ ನೋಡು.
ಅದ್ರದ್ದು ನೀರು
ನೋಡೋಣ
ನೀರಿದೆಯಲ್ಲ ಅದು ಮೆಲ್ಟ್ ಆಗಿ ಇದೆಲ್ಲ ಕವರ್ ಎಲ್ಲ ಒದ್ದೆ ಆಗಿ ಹರ್ದೋಗ್ಬಿಟ್ಟದೆ.
ಈಗ ನೋಡಿ, ಇದನ್ನ ಇದನ್ನ ಬಂದು ಸ್ಮೆಲ್ ಮಾಡುತ್ತೆ ನೋಡ್ಕೊಳ್ಳಿ.
ಹ್ಮ್ ಫ್ರಿಜ್ಜಲ್ಲಿ ಇಡು. ಎಷ್ಟು ಫ್ರೆಶ್ ಆಗೇ ಇದೆಯಲ್ಲ.
ಹಾ, ಫ್ರೆಶ್ ಆಗಿದೆಯಲ್ಲ ಇಲ್ಲಿ.
ಹ್ಮ್ ಸಿಕ್ಸ್ಟಿ ಒನ್ ರುಪೀಸಾ?
ಎಷ್ಟು ಫಿಫ್ಟಿ
ಹಾ, ನಾನು ಹಾ ಫಿಫ್ಟಿ ಒಂದೇ ನೋಡಿದ್ದು.
ಹ್ಞೂ, ಹಂಗೆ ಕ್ಲೋಸ್ ಮಾಡು.
ಏಂತಕ್ಕೆ ಇವತ್ತು ಸ್ವಲ್ಪ ಮಾಡಿ ನಾಳೆಗೆ ಮಿಕ್ಕಿದ್ದು ಹೆಂಗ?
ಹಾ, ಅಯ್ಯೋ ಅಯ್ಯೋ, ಏನು ಮೂರು ದಿನ ಮಾಡಿಕ ತಿಂತಾನೆ ಅವನು ಅದನ್ನ.
ಆಯ್ತು ಹೇಳಿದ್ದು.
ಸಿಕ್ಸ್ಟಿ ಒನ್ ರುಪೀಸ್ ಅದು.
ಹಾ
ಹಾಂ,
ನೋಡಿ, ನಾನು
ಎಲ್ಲಿದ್ದು ಅದು? ಅಡಿಯಲಿಲ್ಲ.
ಇಲ್ಲಿ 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 ಕಾಲಿತ್ರ ಕಾಲಿತ್ರ
ಬರ್ತಾವಳೆ, ಬರ್ತಾ ಬರ್ತಾವಳೆ. ಹಾಂ, ಅಲ್ಲಿ ಬರ್ತಾವಳೆ. ಅಲ್ಲಿ ಗೊತ್ತಾಗಿಲ್ಲ ಇನ್ನು. ಒಂದು ಚಿಂಕ್ರಲ್ಲಿ ಹಾಕ್ಬಿಡು ಆ ಪ್ಲೇಸ್ಗೆ, ಆ ಪ್ಲೇಸ್ಗೆ ಹಾಕು ಸ್ವಲ್ಪ.
ಹೆಂಗಾಗ್ಲಿ ಅಲ್ಲೇ ಬರ್ತಾರೆ.
ಹಾಂ,
ಆಂಟಿ ಸೂಜಿ
ನಾಮ ನಾಮ ಅಂತ ಅದ್ರ ಹೆಸರು.
ಮೊದಲು ಬೇರೆ ಬರ್ತಾ ಇದ್ವಲ್ಲ, ವೈಟ್ ಒಂದು ಬ್ಲ್ಯಾಕ್ ಅಂತ.
ಸೋತ.
ಲಿವರ್ ಒಂದ್ಸರಿ ತೊಳಿ, ಆಮೇಲೆ ಮಡಿಕೊಳ್ಳಿ.
ಹ್ಞೂ, ತೊಳಿತೀನಿ ನಾನು. ನೀನು ಬಂದಲ್ಲ ಅದಕ್ಕೆ ಎದ್ರಕೋಯ್ತಿರೋದು.
ಅದಕ್ಕೆ ಹೇಳಿದೆ ನಾನು ಗುಂಡ್ಕಾಯಿ ತರಲ್ಲ ಅಂತ.
ನನ್ನ ಮಾಡಬೇಡಿ ಬಿಡಂಟಿ, ಹುಚ್ಚಿ ಥರ ಕೂತ್ಕೊಂಡು
ಆ ಅದಕ್ಕೆ ನಾನು
ವಾ,
ಚೆನ್ನಾಗಿ
ಕೇಳಿದ್ದು ಗುಂಡ್ಕಾಯಿ ತರಲ್ಲ ಅಂತ.
ನನಗೆ ಫ್ರೆಶ್ ಆಗಿರುತ್ತೋ
ಚೆನ್ನಾಗಿ ತಿಂದು ತಿಂದು ಹುಷಾರಿ.
ಅಯ್ಯ ಫ್ರೆಶ್ ಆಗಿತ್ತು ರೋಜಿ
ಏನೋ.
ಅಂದರೆ ಗುಂಡಕಾಯಿ ಯಾವ್ದಂತೀವಿ, ಯಾವುದೋ ಬೇರೆ ತರ್ತ
ಕೇಳಿ. ಅಯ್ಯ ಗುಂಡ್ಕಾಯಿ ಅಂದ್ರೆ
ಇನ್ನೊಂದು ಇರಲ್ವೇನೆ? ಇರಲ್ವಾ ಗುಂಡ್ಕಾಯಿ ಅಂತೇಳಿ
ಗೊತ್ತು ಹೇಳಿದ್ದು ಅದನ್ನೇ
ಅದನ್ನ ಅದನ್ನ
ನೋಡಿ.
ಗುಂಡಕಾಯಿ
ನೋಡ್ಸಿದ್ನಲ್ಲ, ಅದೇ ಅವ್ರು ಅಲ್ಲಿ ಹಂಗ್ ಕರಿತಾರೆ, ಇಲ್ಲಿ ಹಿಂಗ್ ಕರಿತೀರಾ.
ಹ್ಮ್.
ರೋಜಿಗೆ ನಾನು ಇನ್ನೊಂದು ತಗೊಂಡೆ, ಇದು ತಗೊಂಡವ್ರು
ಅದೇನದು? ಕಿಟ್ಕೆಟ್.
ಬರ್ಲಿ ತಂದಿದ್ದೆ, ಎರಡೇ ದಿವಸಕ್ಕೆ ಇದು ಮಾಡ್ಬಿಟ್ಟ.
ಹ್ಮ್
ಅಯ್ಯಪ್ಪ ಗೊತ್ತಿಲ್ಲ.
ಬಾ ನಾಮ ಬಂದು ನೆಕ್ಲಿ, ಡ್ರೈ ಆಗೋಯ್ತು ಅದು ಬಂದು ನೆಕ್ಕೋದ್ರೊಳಗೆ.
ಅಯ್ಯ ಓಪನ್ ಮಾಡ್ಲಾ? ಒಳಗಡೆ ಕವರ್ ಇರುತ್ತೆ.
ತಗೊಂಡು ಜ್ಯೂಸ್ ತಗೊಂಡು ಅಲ್ಲಿ ಐತೆ.
ನಂಗೆ ಹೋಯ್ತಾ ಇಲ್ಲ.
ಅದೇ ತಾನು ಕಟ್ ಮಾಡೋದು.
ಇಲ್ಲಿ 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 ಕೊಟ್ಟವ್ರೆ, ತೆಗಿಬೇಕು, ಎಳಿಬೇಕು.
ಏ ಇಲ್ಲ, ಕಿತ್ತೋಗಿರೋದು, ಕೊಟ್ಟಿರೋದಲ್ಲ.
ಹಾಂ, ಅವ್ರು ಕೊಡ್ತಾರೆ ಹಂಗೆ. ನೋಡಿಲಿ ಇಲ್ಲಿ ಇಲ್ಲಿ.
ಅಲ್ಲಿ ಕಟ್ ಮಾಡೋಕೆ ಇದು ಮಾಡಿರ್ತಾರೆ.
ಹಾಂ, ಇಲ್ಲಿ ಆ ಸೈಡು ಆಯ್ತಾ?
ಇಲ್ಲಿ ಇದೆ.
ಎಳಿ.
ಅಂದರೆ
ಎಸ್, ಬಂತು.
ಬೇಕಿರೋ.
ಹಾಂ, ಹಿಂಗೆ ಬರೋದು. ಇದೇ ಥರದ್ದು ಹೋದ ಸರಿ ಭರತಂಗೆ ತಂದು ಕೊಟ್ಟಿದ್ದೆ.
ಬಿಸಿನೀರು ಇರ್ಬೇಕು ನೋಡು.
ಅವನೇನು ಮಾಡಿದ, ಇದಲ್ಲ, ಇಲ್ಲಿ ಇದು ಹಿಂಗೆ ಬರುತ್ತೆ ನೋಡಮ್ಮ, ಇಲ್ಲಿ ಇದು ಹಿಂಗೆ ಬರುತ್ತೆ.
ಹ್ಞೂ ಎಷ್ಟು ಇದಕ್ಕೆ?
ಇಲ್ಲಿ One fifty.
ಹೌದಾ?
ಇದು ಹಿಂಗೆ ಬರುತ್ತೆ.
ಹ್ಞೂ
ಭರತ ಗ್ಯಾಲಕ್ಸಿ ತಗೊಂಡ, ಅದು ಮೆಲ್ಟ್ ಆಗೋಯ್ತದೆ, ಇಡ್ತಿದ್ದೆ ಇದು ಕಡ್ರೂಮ್ ಕಡ್ರೂಮ್
ಹ್ಞೂ ಕೊಡು ನಂಗೊಂದು. ಹ್ಞೂ
ಅಲ್ಲಿ ಇಟ್ಟಿರ್ತೀನಿ. ಆಮೇಲೆ ಫ್ರಿಜ್ಜ, ಡೀಪ್ ಫ್ರಿಜ್ಜಲ್ಲಿ ಬೇಡ, ನಾರ್ಮಲ್ ಫ್ರಿಜ್ಜಲ್ಲಿ ಎತ್ತಿಕೊಡ್ರಿ. ನಾನು ಅದೇ.
ಇವಳೇ ಗೆಸ್ಟು. ನಿನ್ನೆ ಬರ್ತೀನಿ ಅಂತ ಹೇಳಿದ್ಲು, ಆದರೆ ನಿನ್ನೆ ಬರೋದಕ್ಕಾಗಿಲ್ಲ, ಅದಕ್ಕೆ ಇವತ್ತು ಬಂದಿದ್ದಾಳೆ. ಸುಮಾರು ದಿನದಿಂದ ಹೇಳ್ತಾ ಇದ್ಲು, ಎಕ್ಸಾಮ್ ಮುಗಿದ ತಕ್ಷಣ ಬರ್ತೀನಿ ಬರ್ತೀನಿ ಅಂತೇಳಿ, ಅದಕ್ಕೆ ಇವತ್ತು ಬಂದಿದ್ದಾಳೆ. ಹೊಸ ಕ್ಯಾನ್ ಇದು, ನಿನ್ನೆ ತಂದಿರೋದು. ಮೂರು ಕ್ಯಾನ್ ಇದ್ದರೆ ನಮಗೆ ಸಾಕು ಅದಕ್ಕೆ. ಹಾಗೆ ಬನ್ನಿ ನಮ್ಮ ಗುಮ್ಮುಗಳನ್ನ ತೋರಿಸ್ತೀನಿ. ನಿದ್ದೆ ಮಾಡ್ತಾ ಇದ್ದಾರೆ ಇಲ್ಲಿ ನಾಲ್ಕು ಗುಮ್ಮುಗಳು. ಸ್ವಲ್ಪ ದಿನ ಇರಲಿಲ್ಲ, ಎಲ್ಲೋ ಹೋಗಿದ್ರು ನಾಲ್ಕು ಜನನು. ಇವತ್ತು ಮತ್ತೆ ಬಂದಿದ್ದಾರೆ. ಇವತ್ತೆಲ್ಲ ಟೂ ಡೇಸ್ ಆಯಿತು, ಮತ್ತೆ ಬಂದಿದ್ದಾರೆ. ಎಲ್ಲೋ ನಿದ್ದೆ ಮಾಡ್ತಿದ್ದಾರೆ. ನನ್ನ ಹತ್ರ ಹೋದರೆ ಓಡ್ಬಿಡ್ತಾರೆ. ಗಮಡ ನಾಲ್ಕು ಜನ ಇದ್ದಾರೆ ಅಲ್ಲಿ, ಮಧ್ಯದಲ್ಲಿ ಒಬ್ಳವಳೆ, ಕಿವಿ ಕಾಣಿಸ್ತಿದ್ಯಾ ನಿಮಗೆ? ಅವಳು ಮಧ್ಯದಲ್ಲಿ ಒಬ್ಳವಳೆ, ಅವಳು ಕರ್ಗಿ. ಓಳಂತೂ ಸಖತ್ ಜೋರಿದ್ದಾಳೆ ನೋಡಿದ್ರ. ಇಲ್ಲೊಬ್ಳು ಗುರು ಗುರು ಅನ್ನೋದು ನಾನು ನೋಡಿ. ಬಾ, ಏನು ಮಾಡಲ್ಲ, ಬಾ ಮಲ್ಕೋ ಬಾ. ಹೊರಗಡೆ ಮಳೆ ಬರ್ತಾ ಇದೆ, ಸಣ್ಣ ಸಣ್ಣ ಹನಿ ನೋಡ್ತಾ ಇದ್ದೀರಾ. ಈ ಥರ ಆದರೆ ಬೇಜಾರು. ನೋಡಿ ಕ್ವಾರ್ಟರ್ಸ್ಗಳು ಯಾವ ಥರ ಇದೆ, ಎಷ್ಟು ಸುಂದರವಾಗಿದೆ ನಮ್ಮ ಕ್ವಾರ್ಟರ್ಸ್ಗಳು. ಇದು ಪಕ್ಕದ ಮನೆ ಕ್ವಾರ್ಟರ್ಸ್ಗಳು, ಹೀಗೆ ಸುಂದರವಾಗಿರೋದು. ನಮ್ಮ ಕ್ವಾರ್ಟರ್ಸು ಅಷ್ಟೇ, ಬ್ಯಾಕ್ ಸೈ ಈ ಥರ ತೋರಿಸಿದ್ರೆ ಅದು ಅಷ್ಟೇ ಇಷ್ಟೇ ಸುಂದರವಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ ವಿಂಡೋದು ಅಮ್ಮ ಇದೆ, ಚಕ್ಕೆ ಚಕ್ಕೆ ಥರ ಉದುರುತ್ತೆ ಅಂತ ಹೇಳ್ತಾ ಇರ್ತೀನಲ್ಲ, ಈ ಥರ ಉದುರುತ್ತೆ. ಇಲ್ಲೆಲ್ಲ ಉದ್ರಿ ನೋಡಿ, ಇದ್ರದ್ದು ಗ್ಲಾಸ್ದು ಇಲ್ಲೆಲ್ಲ ಅಂಟಿಸಿರ್ತಾರಲ್ಲ ಆ ಗ್ಲಾಸ್ದು, ನಾನು ಲೈಟ್ ಆಫ್ ಮಾಡಿದ್ದೀನಿ. ಗ್ಲಾಸ್ದು ಎಲ್ಲ ಉದುರೋಗಿದೆ. ಉದುರೋಗ್ಬಿಟ್ರೆ ಹಿಂಗೆ ತಳ್ಳಿದ್ರೆ ಡಮ್ ಅಂತ ಬೀಳುತ್ತೆ ನೋಡಿ. ಇಲ್ಲೆಲ್ಲ ಇಲ್ಲಿ ತನಕ ಅಂಟಿಸಿದ್ದಾರೆ, ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇಲ್ಲಿ ತನಕ ಅಂಟಿಸಿದ್ದಾರೆ. ಇದು ಉದುರೋಗ್ಬಿಟ್ಟಿದೆ, ಅಲ್ಪ ಸ್ವಲ್ಪ ಇದೆ, ಅದಕ್ಕೆ ಕುತ್ಕೊಂಡಿದೆ ನೋಡಿ, ಅಳ್ಳಾಡ್ತಿದೆ. ಅದು ಹಾಗೆ ಆ ಥರನೇ ಆಗಿ ಎಲ್ಲ ಬಿದೋಗಿರೋದು. ಹ್ಞೂ ನೋಡಿ ಒಬ್ಬಳು ಬಂದು ಕುತ್ಕೊಂಡ್ಲು, ಮತ್ತೆ ಕರ್ಗಮ್ಮ ಇನ್ನೂ ಬಂದಿಲ್ಲ. ಚಿರತೆ ಚಿರತೆ ಕರಿ ಚಿರತೆ.
ಚಿರತೆ. ಮಲ್ಕೊಳ್ಳಿ, ನಿದ್ದೆ ಮಾಡಿ ಬೆಚ್ಚಗೆ. ಪಾಪ ಎಲ್ಲಾದರೂ ಹೋಗಲಿ ಅಂದರೆ ಯಾವ ಎಲ್ಲೂ ಹೋಗಿಲ್ಲ, ಇಲ್ಲೇ ಸೆಟ್ಲ್ ಆಗ್ಬಿಟ್ಟವ್ರೆ. ಗಮ. ಓಕೆ ಹಾಗೆ ಓಕೆ ಹಾಗೆ ಮೋಟ್ರ್ ಹಾಕಿದ್ದೀನಿ, ಅದಕ್ಕೆ ಇಲ್ಲಿ ನಿಂತಿದ್ದೇನೆ. ಯಾಕೆಂದರೆ ಮಳೆ ಬರ್ತಿದೆಯಲ್ಲ, ಗೊತ್ತಾಗಲ್ಲ. ಮಳೆ ನೀರಿಗೆ ಬೀಳ್ತಾ ಇದೆಯೋ ಇಲ್ಲವೋ ಏನೂ ಗೊತ್ತಾಗ್ತಾನೆ ಇಲ್ಲ ನನಗೆ. ಹ್ಞೂ ಹಾಗೆ ನೋ ನಮ್ಮ ಮನೆ ಗೆಸ್ಟ್ ಯಾರು ಅಂತ ಗೊತ್ತಾಯ್ತಲ್ಲ, ಕೆಂಚಿ. ಆ ಕೆಂಚಿ ಬಂದಿದ್ದಾಳೆ. ಅವಳು ನಿನ್ನೆ ಬರ್ತೀನಿ ಅಂತ ಹೇಳಿದ್ಲು. ನಿನ್ನೆ ಪೂಜನ್ ಮನೆಗೆ ಬಂದಿದ್ದಾಳೆ ಬೆಳಿಗ್ಗೆನೆ, ಅಂದರೆ ಒಂದು ಒಂಬತ್ತು ಗಂಟೆ ಆ ಥರ ಬಂದಿದ್ದಾಳೆ. ಅದಾದಮೇಲೆ ಪೂಜಾ ನಾಳೆಗೆ ಹೋಗು, ಸ್ವಲ್ಪ ತಿಂಡಿ ಮಾಡೋದಿದೆ, ಅದಕ್ಕೆ ನಾಳೆಗೆ ಹೋಗು ಅಂತ ಹೇಳಿದ್ದಾಳೆ. ಅದಕ್ಕೆ ಅವಳು ನನಗೆ ಫೋನ್ ಮಾಡಿ ಕೇಳಿದ್ಲು, ಆಂಟಿ ಪೂಜೆ ಹಿಂಗೆ ಅಂತಿದ್ದಾಳೆ ನಾಳೆಗೆ ಹೋಗು ಅಂತ, ಏನು ಮಾಡೋದು, ಹೋಗ್ಲಾ ಅಂದರೆ ಇರ್ಲ ಇರಲಾ ಅಥವಾ ಬರಲಾ ಅಂತ ಕೇಳಿದ್ಲು. ಅದಕ್ಕೆ ಸರಿ ಆಯಿತು, ಇದ್ದು ತಿಂಡಿ ಎಲ್ಲ ಮಾಡಿಕೊಟ್ಬಿಟ್ಟು ಬಾ ಅಂತ ಹೇಳಿದೆ. ಅದಕ್ಕೆ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಿನ್ನೆ ನಾನಂದಿದ್ದು ಹನ್ನೆರಡು ಗಂಟೆ ಗಂಟೆ ತಿಂಡಿ ಎಲ್ಲ ಮಾಡಿಕೊಡು, ಅದಾದಮೇಲೆ ಹನ್ನೆರಡು ಗಂಟೆ ಮೇಲೆ ಬಿಟ್ಟು ಬಾ ಅಂತ. ಅದೇ ತಿಂಡಿ ಇನ್ನೂ ಏನೋ ರವೆ ಉಂಡೆ ಅದು ಇದು ಎಲ್ಲ ಮಾಡ್ತಾಯಿದ್ರು. ಯಾಕೆ ಅಂದರೆ ಪೂಜನ್ ನಾದಿನಿ ಇವಾಗ ಮದುವೆ ಆಯ್ತಲ್ಲ, ಅವರಿಗೆ ನಮ್ಮ ಕಡೆ ಏನಂದರೆ ಉಪವಾಸದ ತಿಂಡಿ ಎಲ್ಲ ಕಳಿಸ್ತೀವಿ. ಅಂದರೆ ತಿಂಡಿ ಎಲ್ಲ ಮಾಡಿಬಿಟ್ಟು ಏನು ಉಪವಾಸದ ತಿಂಡಿ ಮತ್ತೇನೋ ಏನೋ ಇರುತ್ತೆ, ಅದನ್ನೆಲ್ಲ ಹುಡ್ಗನ ಮನೆಗೆ ತೊಗೊಂಡೋಗಿ ಕೊಡುವಂಥದ್ದು. ನಮ್ಮ ಕಡೆ ಆ ಥರ ಸಂಪ್ರದಾಯ ಇದೆ. ಅದಕ್ಕೆ ಅದು ತಿಂಡಿ ಎಲ್ಲ ಮಾಡ್ತಾಯಿದ್ದಿದ್ದು. ಅಂದರೆ ಏನು ರವೆ ಉಂಡೆ ಮತ್ತು ಒಬ್ಬಟ್ಟು ಏನೋ ಒಂದಷ್ಟು ಐಟಮ್ ತಿಂಡಿಗಳು ಮಾಡ್ತಾರೆ. ಒಬ್ಬೊಬ್ರು ಏನು ಮಾಡ್ತಾರೆ, ಹಸಿದೇ ಕೊಟ್ಬಿಡ್ತಾರೆ. ಹಸಿದು ಅಂದರೆ ಕಡಲೆ ಹಿಟ್ಟು, ಮೈದಾ, ಈ ಥರದ್ದು. ಹಸಿದು ಅಂದರೆ ಈ ಥರದ್ದೆಲ್ಲ ಕಳಿಸ್ಬಿಡ್ತಾರೆ. ಒಂದು ನಾನ್ ವೆಜ್ಜು ಕೂಡ ಕಳಿಸ್ತಾರೆ, ಅಂದರೆ ಮಟನ್ ಅಥವಾ ನಾಟಿ ಕೋಳಿ ಆ ಥರ ಈ ಥರ ಏನಾದರೂ ಒಂದು ಕಳಿಸ್ತಾರೆ. ಆ ಥರ ಹಸಿದು ಅಂದರೆ ಆ ಥರ ಮಾಡಿ ತೊಗೊಂಡೋಗೋದಂದರೆ ಇದೆಲ್ಲ ಈ ಥರ ಅಡುಗೆ ತಿಂಡಿ ಎಲ್ಲ ಮಾಡಿ ತೊಗೊಂಡೋಗುವಂಥದ್ದು. ಆ ಥರ ಎರಡು ಥರನೂ ಮಾಡ್ಬೋದು. ಒಬ್ಬೊಬ್ಬರು ಹಸಿದು ಇಷ್ಟಪಡ್ತಾರೆ, ಅಯ್ಯೋ ಯಾರು ಮಾಡಿ ಕೊಡೋದು ಅಂದ್ಬಿಟ್ಟು ಈ ಥರ ಎಲ್ಲ ಒಂದು ಕೆ ಜಿ ಎಲ್ಲ ಕಟ್ಸ್ಬಿಟ್ಟು ಎಲ್ಲ ಕಳಿಸ್ಬಿಡ್ತಾರೆ. ಒಬ್ಬೊಬ್ರು ಏನು ಮಾಡ್ತಾರೆ, ಮಾಡಿಬಿಟ್ಟು ಕಳಿಸ್ತಾರೆ, ಅಷ್ಟೇ ವ್ಯತ್ಯಾಸ. ಓಕೆ, ಇದನ್ನು ಏನು ಹೇಳ್ತಾರಂದರೆ ಆಷಾಢದಲ್ಲಿ ಇದನ್ನು ಕಳಿಸೋದು ಮತ್ತು ಉಪವಾಸದ ತಿಂಡಿ ಅಂಥೇಳಿ. ಹಾಗೆ ಫಸ್ಟ್ ಟೈಮು ಅಷ್ಟೇ ಕೊಡುವಂಥದ್ದು, ವರ್ಷ ವರ್ಷ ಏನು ಕೊಡೋದಲ್ಲ. ಫಸ್ಟ್ ಟೈಮ್ ಮದುವೆ ಆಗಿರ್ತಾರೆ ನೋಡಿ, ಹೊಸ ಜೋಡಿ ಅಂತ ಏನು ಹೇಳ್ತೀವಿ, ಆವಾಗ ಹೊಸ್ದಾಗಿ ಆ ಥರ ಫಸ್ಟ್ ಟೈಮು ಅಂದರೆ ಮೊದಲನೇ ವರ್ಷ ಆ ಥರ ಕೊಟ್ಟು ಕಳಿಸುವಂಥದ್ದು. ಈಗ ಮೊದಲನೇ ವರ್ಷ ಆಷಾಢ ಟೈಮಲ್ಲಿ ಹೆಣ್ಮಕ್ಳು ಮದುವೆ ಆಗಿರೋರು ಗಂಡನ ಮನೇಲಿ ಇರಲ್ಲ, ಹೋಗಿ ಆಷಾಢ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಹೋಗಿ ಕರ್ಕೊಂಡು ಬಂದುಬಿಡ್ತಾರೆ. ಇನ್ನು ಆಷಾಢ ಮುಗಿಯೋ ತನಕನೂ ಒಂದು ತಿಂಗಳು ತವ್ರ ಮನೇಲೇ ಇರ್ತಾಳೆ ಹುಡುಗಿ. ಆಮೇಲೆ ಆಷಾಢ ಮುಗಿದ ತಕ್ಷಣ ಮತ್ತೆ ಗಂಡನ ಮನೆಗೆ ಹೋಗ್ತಾಳೆ. ಆ ಥರನೇ ನಮ್ಮ ಕಡೆ ಸಂಪ್ರದಾಯ ಇರೋದು. ಒಂದೊಂದು ಕಡೆ ಒಂದೊಂದು ರೀತಿ ಇದೆ, ನಮ್ಮ ಕಡೆ ಈ ರೀತಿ ಇದೆ ಅಷ್ಟೆ. ಹಾಗೆ ನಮ್ಮ ಪೂಜಾ ಅವರ ಅತ್ತೆ ಹೇಗಿದ್ರು ನಮ್ಮ ಕೆಂಚಿ ಬರ್ತಿಲ್ಲಲ್ಲ ಬೆಂಗಳೂರಿಗೆ, ಅದಕ್ಕೆ ಒಂದಷ್ಟು ರವೆ ಉಂಡೆ, ಒಂದಷ್ಟು ಏನದು ತೆಂಗಿನಕಾಯ್ದು ಒಬ್ಬಟ್ಟು, ಅಂದರೆ ಕಾಯಿ ಒಬ್ಬಟ್ಟೆಲ್ಲ ಕಳಿಸಿದ್ರು. ಚೆನ್ನಾಗಿತ್ತು, ರವೆ ಉಂಡೆನೂ ಚೆನ್ನಾಗಿತ್ತು, ಮತ್ತು ಕಾಯಿ ಒಬ್ಬಟ್ಟು ಕೂಡ ಚೆನ್ನಾಗಿತ್ತು. ನಮ್ಮ ಮನೇಲಿ ನಿಮಗೆ ಗೊತ್ತು, ಸ್ವೀಟ್ ಯಾರೂ ಮುಟ್ಟಲ್ಲ. ನಮ್ಮ ಕೆಂಚಿನೂ ಅಷ್ಟೇ, ಅವಳಿಗೂ ಕೂಡ ಸ್ವೀಟ್ ಅಂದರೆ ಇಷ್ಟನೇ ಆಗಲ್ಲ. ಮತ್ತು ಅವಳಿಗೆ ತಿನ್ನು ಅಂದರೆ ತಿನ್ನಲಿಲ್ಲ. ಅವತ್ತೇನು ಅಲ್ಲಿಂದ ಬಂದಿದ್ದೆ ಅವಳಿಗೆ ಒಂಥರ ಟಯರ್ಡ್ ಆದಂಗೆ ಆಗಿತ್ತು, ಅದಕ್ಕೆ ಅವಳೇನು ತಿನ್ನಲಿಲ್ಲ. ನಾವೇ ಸ್ವಲ್ಪ ಸ್ವಲ್ಪ ತಿಂದು ತಿಂದು ಸುಮಾರು ಒಂದು ಮೂರ್ನಾಲ್ಕು ದಿನ ತನಕನೂ ಇತ್ತು ಅದು ರವೆ ಉಂಡೆ ಒಬ್ಬಟ್ಟು ಅದೆಲ್ಲ. ಏಕೆಂದರೆ ಸ್ವೀಟ್ ತಿನ್ನೋರಾದರೆ ಬೇಗ ಖಾಲಿ ಆಗುತ್ತೆ, ಯಾರು ಸ್ವೀಟೇ ತಿನ್ನಲ್ವಲ್ಲ, ಅದಕ್ಕೆ ಅದು ಅಲ್ಲೇ ಇರುತ್ತೆ ಅಷ್ಟೇ. ಓಕೆ, ಇವರು ಮ್ಯಾಗಿ ಮಾಡ್ಕೋತೀವಿ ಅಂತೇಳಿ ಇಲ್ಲಿ ಮ್ಯಾಗಿ ಪ್ಯಾಕೆಟೆಲ್ಲ ಇತ್ತು. ಅಂದರೆ ನಾನು ಡಿ ಮಾರ್ಟ್ಗೆಲ್ಲ ಹೋದಾಗ ಇವನು ಒಂದಷ್ಟು ತಂದಿಟ್ಟಿರ್ತಾನೆ, ಒಂದು ಎರಡಲ್ಲ ತುಂಬಾ ತಂದಿಟ್ಕೊಂಡಿರ್ತಾನೆ. ಅದ್ರದ್ದು ಮ್ಯಾಗಿ ಎಲ್ಲ ಇತ್ತು. ಅದಕ್ಕೆ ಅವಳಿಗೆ ಮತ್ತು ಇವನಿಗೆ ಮ್ಯಾಗಿ ಮಾಡ್ಕೋತಾಯಿದ್ರು. ಅದಕ್ಕೆ ನಿನಗೂ ಸ್ವಲ್ಪ ಕೊಡ್ತೀನಿ ಅಂದರೆ ನನಗೆ ನನಗೂ ಕೂಡ ಸ್ವಲ್ಪ ಕೊಡ್ತೀನಿ ತಿನ್ನಮ್ಮ ಅಂತ ಹೇಳ್ತಾ ಇದ್ದ. ಅದಕ್ಕೆ ನಾನು ಇಲ್ಲ ಇಲ್ಲ ಬೇಡ ಅಂದೆ. ಆದರೂ ಸ್ವಲ್ಪ ಕೊಡ್ತೀನಿ, ತುಂಬ ಏನು ಕೊಡಲ್ಲ, ಸ್ವಲ್ಪ ಕೊಡ್ತೀನಿ ಅಂತಂದ. ಸರಿ ಆಯಿತು ಅಂದ್ಬಿಟ್ಟು ಸ್ವಲ್ಪ ಮಾತ್ರ ಇಸ್ಕೊಂಡೆ.
ಅಡುಗೆ ಮನೆ ಡೋರ್ ಏನಕ್ಕೆ ತೆಗ್ದಿರಾ? ಗೊತ್ತೇ ಹೋಗಿ ಅಂತ.
ಏ ಅದಾಯ್ತು ತಗೋಬಾ.
ಮ್ಯಾಗಿ ಮಾಡಾಯ್ತು ಕೆಂಚು, ಇಷ್ಟೊಂದು ಬೇಡ ತಗೊಳ್ಳೆ.
ಡ್ರೈ ಮಾತ್ರ ಸೂಪ್ ಬಿಸಾಕ್ಬಿಟ್ಟ.
ನಾನು ಇಷ್ಟೊಂದು ತಿನ್ನಲ್ಲ, ಮ್ಯಾಗಿನೇ ಇಷ್ಟ ಆಗಲ್ಲ.
ಸ್ವಲ್ಪ ಆಯ್ತು ಆಂಟಿ, ಜಾಸ್ತಿ ಜಾಸ್ತಿ ಮಾಡಿದ್ದೆ ನಾನು. ನಾನೇ ಜಾಸ್ತಿ ಆಡ್ಬೇಕು ಮನೇಲಿ.
ನಾನು ಆವಾಗಲೇ ಹೇಳ್ದೆ ಅವನಿಗೆ, ನಾನು ತಿನ್ನಲ್ಲ, ಕಡಿಮೆ ಮಾಡು ಅಂತ.
ಏಕೆ ಬೇಯಿಸಿಲ್ಲ ಕರೆಕ್ಟಾಗಿ?
ನಂಗೆ ಇಷ್ಟ ಆಗಲ್ಲ ಮ್ಯಾಗಿ, ನಾನಿನ್ನೂ ಟೇಸ್ಟೇ ಮಾಡಿಲ್ಲ.
ಬೆಂದಿಲ್ಲ, ಬೆಂದಿತ್ತಾ? ಶಬಾಷ್. ಏಯ್ ನಿನ್ನ ಅಜ್ಜಿ,
ಅದು ತಿನ್ನಕ ಇಡ್ತೀನಿ, ಭಾಳ ಅಷ್ಟೆಲ್ಲ ಬರ್ತಾರೆ.
ಅದು ಭಯ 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 ಇಡ್ಲಿ ನನ್ನ ಮೇಲೆ.
ಅಲ್ಲೇ ಹೋಯ್ತಾ ಇದೆಯಾ?
ಆಯ್ತು ಕಾಲು.
ಪಾಪ ನಮ್ಮ ರೋಜಿ ಫೋನ್ ಚಾರ್ಜ್ಗೆ ಹಾಕು, ಒಂದು ನಿಮಿಷಕ್ಕೆ ಡಮಾರ್ ಅನ್ಬಿಡ್ತು.
ಬಾಟ್ಲ್ ಕೊಡು. ಫೋನ್ ಫೋನ್ ಅಂತ ಬಾಟ್ಲ್ ಬಾಟ್ಲ್ ಹಾಕುವ.
ಏನ್ ಬೇಕು?
ಬಾಟ್ಲ್ ಹತ್ರ ಬರ್ಬೇಕಾದ್ರೆ ಬಾಟ್ಲ್ ಡೋರು.
ಬಾ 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 ಬಾಟ್ಲು ಬಾ ಬಾಟ್ಲು.
ರಾತ್ರಿ ಅದನ್ನೇ ಮಾಡೋದು ಬಿಡಿ.
ರೋಜಿ ನಿಜವಾಗ್ಲೂ ಟ್ರೈ ಮಾಡ್ದ? ನಂಗೆ ಸೂಪ್ ಉಳ್ಕೊಳ್ತಿದೆ ಅನ್ಕೊಳ್ಳಿ.
ನೀರೇ ಇಟ್ಟಿಲ್ಲ ಅಲ್ಲಿ, ನೀರೇ ಇರಲಿಲ್ಲ ಅಲ್ಲಿ.
ನಮ್ಮಮ್ಮ
ನೋಡಿ, ಸ್ಟಾರ್ಟಿಂಗ್ ಸ್ವಲ್ಪ ಹಾಕಿಲ್ಲ ಅಲ್ಲಿ ನೋಡು ಗಾಡಿ ನೋಡು.
ಏನ ಏನ್ ಮ್ಯಾಗಿ ಬೇಕಾ?
ಇದು ಇನ್ನೂ ಬೇಕಾ ಅಂತ ನಿನಗೆ ಇನ್ನೊಂದು ಸ್ವಲ್ಪ ಬೇಕಾ?
ನಿನಗಿನ್ನೂ ಸ್ವಲ್ಪ ಬೇಕಾ ಅಂತ. ಅವನು ಎಷ್ಟು ತಿಂತಾನೆ ಗೊತ್ತಾ? ಅಪ್ಪ ತುಂಬ ತಿನ್ನುತ್ತೆ.
ಸಾಕಿನಾ?
ಅದಕ್ಕೆ ಎಕ್ಸ್ಟ್ರಾ ಎರಡು ಮೊಟ್ಟೆ ಬೇರೆ ಬೇಯಿಸ್ಕೊತಾನೆ.
ಹೊಟ್ಟೆ ಹಸ್ದಿಲ್ಲ ಅಂದ್ರೆ ರೋಜಿ ಬೇಡ ಬೇಡ, ಹೊಟ್ಟೆ ಹಸ್ದಿಲ್ಲ ಅಂದ್ರೆ ಒಂದು ನಾರ್ಮಲ್ ಆಗಿ ತಿನ್ಬೇಕನ್ಸಿದ್ರೆ, ನಾರ್ಮಲ್ ಆಗಿ ಅಂದ್ರೆ ಏನೋ ಆಸೆ ಬಂದಿಲ್ಲ, ಸುಮ್ಮನೆ ತಿನ್ನೇ ಐತೆ ತಿನ್ಬೇಕು ಅನ್ಸಿದ್ರೆ ಒಂದ್ ಜೊತೆ ಒಂದ್ ಮೊಟ್ಟೆ.
ಹಾಕ್ಲಾ ಸ್ವಲ್ಪ? ಹ್ಞೂ
ಸೊ ತಿನ್ಬೇಕು ಅನ್ಸ್ದಾಗ ಎಂತ ಹಾ ತಿನ್ಬೇಕು ಅನ್ನಿಸ್ದಾಗ ಎರಡು ಮ್ಯಾಗಿ ಒಂದ್ ಮೊಟ್ಟೆ.
ಬಿಸಿ ಆಯಿತು, ಬಿಸಿ ಆರೋಯ್ತು ತಿನ್ನು ಅಂದೆ.
ಇಷ್ಟಪಡ್ತೀನಲ್ಲ ಅವಾಗ ಮೂರು ಮ್ಯಾಗಿ ಎರಡು ಮೊಟ್ಟೆ.
ಇಷ್ಟಪಟ್ಟು ತಿಂದೇ ಇದ್ದಾರ,
ಅರ್ಥ ಆಗ್ಲಿಲ್ಲ.
ಇಷ್ಟಪಡ್ತಾ ಇದ್ದಾಗ ಮೂರು ಮ್ಯಾಗಿ ತಿಂತೀಯ.
ಇಷ್ಟಪಟ್ಟು ತಿಂದಾಗ, ಇಷ್ಟಪಡ್ದಿದ್ದಾಗ ಒಂದು ಒಂದು ಮೊಟ್ಟೆ.
ಹ್ಞೂ
ನೀವು ಅದನ್ನ ರೆಕಾರ್ಡ್ ಮಾಡಿ.
ಒಂದೊಂದು ಒಂದೊಂದ್ಸರಿ ಎರಡು ಮೊಟ್ಟೆ
ಮೂರು ಮೂರು
ಹೊರಗಡೆ ಹಾಕೊಂಡು ತಿಂದರೆ ಬೇರೆ ಬೇಯಿಸ್ಕೊಂಡು ತಿಂತೀನಿ.
ಬೇಯಿಸ್ಕೊಂಡು
ಹೊರಗಡೆ ಹಾಕಬಿಡು
ಬೇಯಿಸಿ ಬೇಯಿಸಿ.
ಒಳಗಡೆ ಹಾಕೊಂಡ್ರೆ ಅದು ಸ್ಮೆಲ್ ಬರ್ತಾ ಇರುತ್ತೆ ತಿನ್ಬೇಕಾದ್ರೆ.
ಅಲ್ಲಿ ಮೊಟ್ಟೆ ಅದೇನದು ಮ್ಯಾಗಿ ಮೊಟ್ಟೆ ಏನದು ಎಗ್ ಮ್ಯಾಗಿ, ಎಗ್ ಮ್ಯಾಗಿನಾ,
ಮೊಟ್ಟೆ. ಹ್ಞೂ ಅದಕ್ಕೆ ಹೇಳಿದ್ದು ನೂಡಲ್ಸ್ ಅಂದೆ.
ಎಗ್ ಮ್ಯಾಗಿ ಅಲ್ಲ ಇದು, ರಾಮಿನ್.
ಎಗ್ ನೂಡಲ್ಸು, ಎಗ್ ನೂಡಲ್ಸು.
ಹ್ಞೂ
ಹಾಂ, ಎಗ್ ನೂಡಲ್ಸು.
ಅದು ನಂಗೆ ಹಂಗೆ ಅನ್ಸೋದು, ಹೆಂಗೆ ಥೂ ಗಬ್ ಗಬ್ ಹೊಡ್ದಂಗೆ ಆಯ್ತಿರುತ್ತೆ.
ಸ್ಮೆಲ್ ಆಯ್ತಾ? ಅಂದರೆ ಬಿಸಿ ಆರೋದು ತಿನ್ನೋಕ್ಕಾಗಲ್ಲ.
ನನಗಂತೂ ಇಷ್ಟನೇ ಇಲ್ಲ. ನಾನು ಸಂಜೆಗೆ ಫಿಶ್ ಎಲ್ಲ ಇತ್ತು, ಅದನ್ನು ಅದಕ್ಕೆ ಮಸಾಲೆ ಎಲ್ಲ ಹಾಕಿ ಇಟ್ಟಿದ್ದೆ. ಅದನ್ನು ಫ್ರೈ ಮಾಡಿ ಕೊಡೋಣ ರಾತ್ರಿಗೆ ಅಂತೇಳಿ ನೋಡಿದರೆ ಫಿಶ್ಶು ಹಾಳಾಗಿತ್ತು. ಅಂದರೆ ನಾನು ಈ ಫಿಶ್ನ ತೊಳಿಬೇಕಾದ್ರೇ ಅದು ಒಂಥರ ಸ್ಮೆಲ್ ಬರ್ತಿತ್ತು. ನಾನು ಮಸಾಲೆ ನಿನ್ನೆ ಹಾಕಿದ್ದೀನಿ, ಅಂದರೆ ಗುರುವಾರ ಬೆಳಿಗ್ಗೆ ಮಸಾಲೆ ಎಲ್ಲ ಹಾಕಿಟ್ಟಿದ್ದೀನಿ. ಶುಕ್ರವಾರ ನೈಟು ಅಂದರೆ ಸಂಜೆ ಒಂದು ಏಳುವರೆ ಎಂಟು ಗಂಟೆ ಆ ಥರ ಟೈಮಲ್ಲಿ ಅದನ್ನು ಫ್ರೈ ಮಾಡಿ ಕೊಡೋಣ ಅಂಥೇಳಿ ಗುರುವಾರ ಮಸಾಲೆ ಹಾಕಿರೋದು. ನಾನು ಗುರುವಾರ ತೊಳಿಬೇಕಾದ್ರೇ ಸ್ಮೆಲ್ ಬಂತು. ಆದರೆ ನಾನು ಮೋಹನ್ ಮಾಮಂಗೆ ಹೇಳಲಿಲ್ಲ, ಏನಕ್ಕೆ ಈ ಥರ ಸ್ಮೆಲ್ ಬರ್ತಿದೆಯಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ನಾನೇ ಸುಮ್ಮನೆ ಆಗಿಬಿಟ್ಟೆ. ಮಸಾಲೆ ಹಾಕಿದ್ರೆ ಸರಿ ಹೋಗ್ಬೋದು ಅಂತೇಳಿ ಮಸಾಲೆ ಎಲ್ಲ ಹಾಕಿ ಫಿಶ್ ಎಲ್ಲ ಫ್ರೈ ಎಲ್ಲ ಮಾಡಿ ಕೊಡುವಾಗ ಮತ್ತೆ ಒಂಥರ ಸ್ಮೆಲ್ಲು, ತಿನ್ನೋಕ್ಕೆ ಆಗ್ತಿಲ್ಲ, ಆ ಥರ ಕೆಟ್ಟ ಸ್ಮೆಲ್ ಬರ್ತಿದೆ. ಆಮೇಲೆ ಯಾರೂ ತಿನ್ನಲಿಲ್ಲ, ಫ್ರೈ ಎಲ್ಲ ಮಾಡಿದ್ದೆ, ಇನ್ನೊಂದಷ್ಟು ಉಳಿದಿತ್ತು, ಅದನ್ನು ಹಾಗೆ ಬೆಕ್ಕಿಗಾಗುತ್ತೆ ಅಂದ್ಬಿಟ್ಟು ಅದೆಲ್ಲ ಎತ್ ಎತ್ತಿಟ್ಟೆ. ಆಮೇಲೆ ಕೌಶಿ ಹೇಗಿದ್ರು ಫೋರಮ್ ಮಾಲಲ್ಲಿ ಲೀವರ್ ತೊಗೊಬಂದಿದ್ದ. ಅವನು ಹೇಳ್ತಾ ಇದ್ದ ಅಲ್ಲಿ ಲೀವರು ಅರವತ್ತು ರೂಪಾಯಿ ಇದೆ, ಮತ್ತು ಗುಂಡ್ಕಾಯಿನೂ ಕೂಡ ಎಷ್ಟು ಸೆವೆಂಟಿ ಒನ್ ರುಪೀಸ ಎಷ್ಟು ಹೇಳ್ದ. ನಾನು ಈ ಥರದ್ದೆಲ್ಲ ಆನ್ಲೈನಲ್ಲಿ ವೆಜ್ ನಾನ್ ವೆಜ್ಜು ಅಥವಾ ಈ ಥರ ಮಾಲ್ಗಳಲ್ಲಿ ನಾನ್ ವೆಜ್ ಎಲ್ಲ ಇಟ್ಟಿರ್ತಾರಲ್ಲ, ಅದೆಲ್ಲ ನಾನು ತರಲ್ಲ ಜಾಸ್ತಿ, ಏಕೆಂದರೆ ಅದು ಇಷ್ಟ ಆಗಲ್ಲ, ಚೆನ್ನಾಗಿರುತ್ತೋ ಇರಲ್ವೋ ಅಂದ್ಬಿಟ್ಟು ತರಲ್ಲ. ಅದಕ್ಕೆ ಇವನಿಗೆ ಫಸ್ಟು ಬೇಡ ಅಂತಲೇ ಹೇಳ್ದೆ. ಆದರೂ ಇವನು ಅಮ್ಮ ಚೆನ್ನಾಗಿದೆ, ನೋಡೋಕ್ಕೆ ಫ್ರೆಶ್ ಆಗಿದೆ ಅನ್ನಲ್ಲ. ಸರಿ ಫಸ್ಟು ಲೀವರ್ ಅಷ್ಟೇ ತೊಗೊಬಾ, ಗುಂಡ್ಕಾಯಿ ಎಲ್ಲ ತರಬೇಡ ಅಂಥೇಳಿ ಬರೀ ಲೀವರ್ ಅಷ್ಟೇ ತರಿಸಿದ್ದು. ನೋಡಿದರೆ ಅದು ಕೂಡ ನೋಡಿ ನಾನೆಲ್ಲ ಪೆಪ್ಪರ್ ಲೀವರ್ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡಿ ಮಾಡ್ತಾಯಿದ್ದೀನಿ. ನೋಡಿದ್ರೆ ಲೀವರು ಕೂಡ ಹೊರ್ಟೋಗ್ಬಿಟ್ಟಿದೆ. ನನಗಂತೂ ಏನಂದರೆ ಲೀವರ್ನ ಫ್ರೈ ಮಾಡ್ತಾಯಿದ್ರೆ ಫುಲ್ಲು ಇದಾಗೋಯ್ತು, ಸ್ಮ್ಯಾಶ್ ಆದಂಗೆ ಆಗೋಯ್ತು ಎಲ್ಲ ಲೀವರು. ಅದೆಲ್ಲ ಒಂದು ಎರಡು ಪೀಸ್ ಅಷ್ಟೇ ಅದು ಫ್ರೆಶ್ ಆಗಿದ್ದಿದ್ದು. ಅದಕ್ಕೆ ಕೌಶಿಗೆ ಹೇಳ್ತಾ ಇದ್ದೆ, ಮಾಲ್ಗಳಲ್ಲೆಲ್ಲ ಈ ಥರ ಚಿಕನು ಈ ಥರದ್ದೆಲ್ಲ ಫ್ರೆಶ್ ಇರಲ್ಲ, ತರಬಾರ್ದು ಅಂತೇಳಿ. ಈ ಥರ ಎರಡು ಕೂಡ ಹಾಳಾಯ್ತಲ್ಲ. ಆಮೇಲೆ ಲಾಸ್ಟಲ್ಲಿ ಹೇಗಿದ್ರು ಒಬ್ಬಟ್ಟೆಲ್ಲ ಇತ್ತಲ್ಲ, ಅದನ್ನೇ ಬಿಸಿ ಮಾಡಿ ಕೊಡೋಣ ಅಂದ್ಬಿಟ್ಟು ಇಲ್ಲಿ ಬಿಸಿ ಮಾಡಿ ಸ್ವಲ್ಪ ಕೊಡ್ತಾ ಇದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.